ಇವತ್ತೊಂದು ನಾನು ಸ್ಪೆಷಲ್ ಡಿಫ್ರೆಂಟ್ ಅವಲಕ್ಕಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ ಈ ಥರದ ಅವಲಕ್ಕಿನ. Hi friends, welcome back to my channel. ನಾನಿಲ್ಲಿ ಅವಲಕ್ಕಿನ ಮಾಮೂಲಿ ಎಲ್ಲರೂ ಮಾಡೋ ಥರನೇ ಮಾಡಿದ್ದೀನಿ. ಫಸ್ಟ್ ಒಂದು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ, ಎಷ್ಟು ಅವಲಕ್ಕಿ 4 ಜನಕ್ಕೆ ನಾನು ಮಾಡ್ತಾ ಇರೋದು, ಅದಕ್ಕೆ ತಕ್ಕ ಹಾಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಷ್ಟು ಬೇಕೋ ಅಷ್ಟು ಶೇಂಗಾನ ಹಾಕ್ಕೊಳ್ಳೋಣ. ತುಂಬ ನಿಮಗೆ ಶೇಂಗಾ ಜಾಸ್ತಿ ತಿಂತೀರ ಅಂದರೆ ಶೇಂಗಾ ಜಾಸ್ತಿ ಹಾಕಿ, ನನಗೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಹಾಕಿದೆ. ಶೇಂಗಾ ಆದಮೇಲೆ ಸ್ವಲ್ಪ ಉದ್ದಿನಬೇಳೆ ಒಂದು ಸ್ಪೂನು, ಆಮೇಲೆ ಸಾಸಿವೆ ಕಾಳು, ಜೀರಿಗೆ ಇವೆಲ್ಲ ಹಾಕಿ ಸ್ವಲ್ಪ ಒಂದೊಂದೇ ಒಂದೊಂದೇ ಅದು ಹುರಿತಾ ಇದ್ದ ಹಾಗೆ ಈರುಳ್ಳಿನ ಮೊದಲೇ ಒಂದು ದೊಡ್ಡ ಈರುಳ್ಳಿನ ಹೆಚ್ಕೊಂಡಿದ್ದೆ. ಈ ಥರ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೆ. ನೀವು ಯಾವ ಥರ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು. ಅದನ್ನು ಹಾಕಿ ಹಸಿಮೆಣಸಿನಕಾಯಿ ಒಂದು 5-6 ಹಸಿಮೆಣಸಿನಕಾಯಿನ ನಾನು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಕರಿಬೇವು ಒಂದು ಸ್ವಲ್ಪ, ಕರಿಬೇವು ಅಂತೂ ಅವಲಕ್ಕಿಗೆ ಎಷ್ಟಿದ್ರೂ ಚೆನ್ನಾಗೇ ಇರುತ್ತೆ. ಇಷ್ಟೆಲ್ಲ ಹಾಕಿ ನೋಡಿ, ನಾನು ಒಂದು ಡಿಫ್ರೆಂಟು ಅಂತ ಹೇಳಿದ್ನಲ್ವ, ಒಂದು ಕಾಲು ಭಾಗದಷ್ಟು ನಾನು ಕ್ಯಾಬೇಜನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿಟ್ಕೊಂಡಿದ್ದೆ, ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಕ್ಯಾಬೇಜ ಅವಲಕ್ಕಿಗೆ ತುಂಬ ಟೇಸ್ಟ್ ಕೊಡುತ್ತೆ, ಒಂಥರ ಡಿಫ್ರೆಂಟ್ ಅನಿಸುತ್ತೆ, ಸ್ವಲ್ಪ ನಿಮಗೆ ಚೇಂಜ್ ಅನಿಸ್ಬೋದು. ಆದರೆ ತಿನ್ನೋಕ್ಕಂತೂ ನೀವು ಕ್ಯಾಬೇಜ ಹಾಕಿದ್ದೀರಾ ಅಂತ ಏನು ಇದಾಗಲ್ಲ, ತುಂಬ ಟೇಸ್ಟಿ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡೋಣ, ಬೇಗ ಬೆಂದುಬಿಡುತ್ತೆ. ಅರಿಶಿನವನ್ನು ಹಾಕ್ತಾಯಿದ್ದೀನಿ ಈಗ. ಎಲ್ಲದನ್ನು ಒಂದು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡೋಣ. ಚೆನ್ನಾಗಿ ಬೆಂದಿದೆ ಈಗ, ಜಾಸ್ತಿ ಅದು ಕ್ಯಾಬೇಜ್ ಎಳೇದಿತ್ತು ತುಂಬ, ಅದಕ್ಕೆ ಬೇಗ ಬೆಂದು ಹೋಗ್ಬಿಡುತ್ತೆ. ಸ್ವಲ್ಪ ಅರಿಶಿನ ಕಡಿಮೆ ಅನ್ನಿಸ್ತಾ ಇತ್ತು, ಹಾಕಿದ್ದೀನಿ. ಇಂಗು ಒಂದು ಸ್ವಲ್ಪ ಟೇಸ್ಟಿಗೆ ಇಂಗು ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ, ಫ್ಲೇವರ್ ಕೊಡುತ್ತೆ ಮತ್ತು ಡೈಜೆಷನ್ನು ಆಗುತ್ತೆ ಅಂತ. ಬೆಳಗ್ಗೆ ಈ ಥರ ತಿಂಡಿಗೆ ಒಂದು ಸರಿ ಅವಲಕ್ಕಿನ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಒಂದು ಸ್ವಲ್ಪ ಅವಲಕ್ಕಿನ ಒಂದು ಪಾತ್ರೆ, ಒಂದು ಇದರಲ್ಲಿ ಏನು ನೀರು ಬಸಿಯುವಂಥ ಒಂದು ಬೌಲಲ್ಲಿ ತೊಳೆದು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ, ನೆನೆಸಿಟ್ಕೊಂಡಿದ್ದೆ. ಅದು 4 ಜನರಿಗೆ ಆಗುವಷ್ಟು ಒಂದು ಮೊದಲು ಈ ಒಗ್ಗರಣೆ ಹಾಕುವಾಗಲೇ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲರೂ ಅದೇ ಥರ ಮಾಡ್ತಾರೆ, ಹೊಸದಾಗೇನು ಹೇಳುವಂಥ ಮಾತಿಲ್ಲ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ನೋಡಿ ಆಗೋಯ್ತು ಅವಲಕ್ಕಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರಂತೂ ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾದ ಅವಲಕ್ಕಿ ರೆಡಿಯಾಗುತ್ತೆ. ತುಂಬ ಈಸಿ. ಸ್ವಲ್ಪ ಇದಕ್ಕೆ ನಾವು ಎಲ್ಲ ಮಾಮೂಲಿ ಹಾಕಿದ ಹಾಗೆಯೇ ಅದಕ್ಕೆ ಒಂದು ಸ್ವಲ್ಪ ಕ್ಯಾಬೇಜನ್ನು ಕಟ್ ಮಾಡಿ ಹಾಕಿರೋದೇ ಒಂದು ಸ್ಪೆಷಲ್ ಇವತ್ತು. ಉಪ್ಪು ಒಂದು ಸ್ವಲ್ಪ ಕಡಿಮೆ ಬಿತ್ತು ಅನ್ನಿಸ್ತು, ಒಂದು ಸ್ವಲ್ಪ ಹಾಕಿದ್ದೆ. ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನಿಂಬು ಒಂದು ಸ್ವಲ್ಪ ಹಿಂಡ್ತಾ ಇದ್ದೀನಿ. ನಿಂಬು ಇಲ್ಲ ಅಂದರೆ ನೀವು ಟೊಮೆಟೊ ಹಾಕ್ಬೋದು, ನಾನು ನಿಂಬುನ ಹಾಕ್ತಾಯಿದ್ದೀನಿ. ಕೆಲವೊಂದು ಸರಿ ಟೊಮೆಟೊ, ಕೆಲವೊಂದು ಸರಿ ನಿಂಬು, ಈ ಥರನೇ ಮಾಡ್ತೀನಿ ನಾನು. ತುಂಬ ಚೆನ್ನಾಗಿರುವ ಒಂದು ಟೇಸ್ಟಿಯಾಗಿರುವಂಥ ಬೆಳಗ್ಗಿನ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಯಿತು ನೋಡಿ. ಇದನ್ನು ಎಲ್ರಿಗೂ ಸರ್ವ್ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕ್ಯಾಬೇಜನ್ನು ತಿಂದೇ ಹೋದವರು ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಅವಲಕ್ಕಿಯನ್ನು ತಿಂತಾರೆ. ಗೊತ್ತೇ ಆಗಲ್ಲ ಅವಲಕ್ಕಿಲಿ ಕ್ಯಾಬೇಜ ಇದೆ ಅಂತ. ಹೇಗನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.